ಸ್ನೇಹಿತರೆ, ಈ ವಿಡಿಯೋದಲ್ಲಿ ಒಂದು ಸುಂದರವಾದ ಪಂಚಾಯತ್ ಮನೆ ಪ್ಲ್ಯಾನಿಂಗ್ ಪರಿಚಯಿಸುತ್ತಿದ್ದೇವೆ. ಈ ಪ್ಲ್ಯಾನ್ ಚಿಕ್ಕ ಜಾಗದಲ್ಲೂ ದೊಡ್ಡ ಅನುಭವ ನೀಡುತ್ತದೆ. ನೋಡಿ, ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ನೋಡಿ, ಮನೆ ಪ್ಲ್ಯಾನಿಂಗ್ ಹೀಗಿದೆ. ಮನೆಯ ಮುಂಭಾಗದ ಮೆಟ್ಲು ಇಲ್ಲಿ ಬರುತ್ತೆ. ಹಾಗೆ ಸೀಟೌಟ್ ನೋಡಿ, 5x12ರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಇದು ಅತಿಥಿಗಳು ಕುಳಿತುಕೊಳ್ಳಲು ಸೂಕ್ತವಾಗಿದೆ. ಹಾಗೆ ಮೇನ್ ಡೋರ್ ಇಲ್ಲಿ ಬರುತ್ತೆ. ನಂತರ ಹಾಲ್ ನೋಡಿ, 12x12ರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಲ್ ವಿಶಾಲವಾಗಿದ್ದು ಕುಟುಂಬದವರು ಸೇರಿ ಕುಳಿತುಕೊಳ್ಳಲು ಉತ್ತಮವಾಗಿದೆ. ಹಾಗೆ ಹಾಲ್ನಲ್ಲಿ ಎರಡು ವಿಂಡೋ ಕೂಡ ಬರುತ್ತೆ. ಹಾಗೆ ಈ ಕಡೆ ಪೂಜಾ ರೂಮ್ ಕೂಡ ಮಾಡ್ಕೊಳ್ಬೋದು. ಹಾಗೆ ಹಾಲ್ ಪಕ್ಕದಲ್ಲಿ ಒಂದು ಬೆಡ್ರೂಮ್ ಕೂಡ ಇದೆ. ಈ ಬೆಡ್ರೂಮ್ ನೋಡಿ, 10x10ರಲ್ಲಿ ಪ್ಲ್ಯಾನಿಂಗ್ ಮಾಡ್ಕೊಂಡಿರುವಂತಹದ್ದು. ಈ ರೂಮ್ ವೈಯಕ್ತಿಕ ವಿಶ್ರಾಂತಿಗೆ ಸೂಕ್ತವಾಗಿದೆ. ಹಾಗೆ ಬೆಡ್ರೂಮಲ್ಲಿ ಎರಡು ವಿಂಡೋ ಕೂಡ ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಬೋದು. ಹಾಗೆ ಅಡಿಗೆ ಮನೆ 10x12ರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಈ ಅಡಿಗೆ ಮನೆಯಲ್ಲೂ ಕೂಡ ಎರಡು ವಿಂಡೋ ಇಟ್ಟು ಪ್ಲ್ಯಾನಿಂಗ್ ಕೂಡ ಮಾಡ್ಕೊಂಡಿರುವಂತಹದ್ದು. ಹಾಗೆ ಕಿಚನ್ ಸ್ಟ್ಯಾಂಡ್ ಈ ರೀತಿ ಪ್ಲ್ಯಾನಿಂಗ್ ಮಾಡ್ಕೊಂಡಿರುವಂತಹದ್ದು. ಈ ಕಡೆ ಒಂದು ಬೇಸಿನ್ ಕೂಡ ಇಟ್ಕೊಳ್ಬೇಕಾಗತ್ತೆ. ಹಾಗೆ ಈ ಕಡೆ ಗ್ಯಾಸ್ ಸ್ಟವ್ ಕೂಡ ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಇಲ್ಲೊಂದು ವಿಂಡೋ ಬರುತ್ತೆ. ಹಾಗೆ ಈ ಕಡೆ ಕೂಡ ಇನ್ನೊಂದು ವಿಂಡೋ ಕೂಡ ಬರುತ್ತೆ. ಹಾಗೆ ಅಡಿಗೆ ಮನೆ ಪಕ್ಕದಲ್ಲಿ ಕ್ಲೀನಿಂಗ್ ಏರಿಯಾ 5x5ರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಇದು ಪಾತ್ರೆ ತೊಳೆಯಲು ಮತ್ತು ಬೇರೆ ಗೃಹ ಕಾರ್ಯಗಳಿಗೆ ಉಪಯುಕ್ತವಾಗಿದೆ. ಈ ಕ್ಲೀನಿಂಗ್ ಏರಿಯಾದಲ್ಲಿ ಒಂದು ವಿಂಡೋ ಕೂಡ ಇಟ್ಟಿರುವಂತಹದ್ದು. ಹಾಗೆ ಕ್ಲೀನಿಂಗ್ ಏರಿಯಾದ ಪಕ್ಕದಲ್ಲೇ ವಾಶ್ರೂಮ್ ಕೂಡ ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಂಡಿರುವಂತಹದ್ದು. ಹಾಗೆ ವಾಶ್ರೂಮಲ್ಲೊಂದು ವಿಂಡೋ ಕೂಡ ಇಟ್ಟು ಪ್ಲ್ಯಾನಿಂಗನ್ನು ಮಾಡ್ಕೊಂಡಿರುವಂತಹದ್ದು. ಈ ಪ್ಲ್ಯಾನಿಂಗ್ ನೋಡಿ, ಹಾಲ್ನಿಂದಲೇ ಎಲ್ಲ ಕೊಠಡಿಗಳಿಗೆ ಪ್ರವೇಶ ಸಾಧ್ಯವಾಗುತ್ತದೆ. ಈ ವಿನ್ಯಾಸದ ಮನೆಯೊಳಗೆ ಚಲನವಲನ ಸುಲಭವಾಗಲು ಸಹಕಾರವಾಗಿದೆ.
ಕಿಟಕಿಗಳು ಸಾಕಷ್ಟಿದ್ದು ಬೆಳಕು ಮತ್ತು ಗಾಳಿಯ ಪ್ರವೇಶ ಉತ್ತಮವಾಗಿದೆ. ಮುಂಭಾಗದಲ್ಲಿ ಪ್ರಧಾನ ಬಾಗಿಲು ಇಟ್ಟಿದ್ದರಿಂದ ಮುಖ್ಯ ಪ್ರವೇಶಕ್ಕೆ ಆಕರ್ಷಕವಾಗಿದೆ. ಈ ವಿನ್ಯಾಸ ಗ್ರಾಮೀಣ ಮತ್ತು ನಗರ ಎರಡೂ ಪ್ರದೇಶಗಳಿಗೂ ಹೊಂದಿಕೊಳ್ಳುತ್ತದೆ. ಮನೆ ನಿರ್ಮಾಣದ ಖರ್ಚು ಸಹ ಅಲ್ಪವಾಗಿದ್ದು ಆಕರ್ಷಕವಾಗಿ ಅನುಕೂಲವಾಗಿದೆ. ಪ್ಲಾನಿಂಗ್ ಸರಳವಾಗಿದ್ದು ಒಳವಿನ್ಯಾಸ ಆಕರ್ಷಕವಾಗಿದೆ. ಚಿಕ್ಕ ಜಾಗದಲ್ಲೂ ಎಲ್ಲ ಅಗತ್ಯ ಕೊಠಡಿಗಳು ಸೇರಿರುವುದು ಇದರ ವಿಶೇಷತೆಯಾಗಿದೆ. ಇಂತಹ ಮನೆಗಳು ಜನರಿಗೆ ಆರಾಮ ನೀಡುತ್ತದೆ. ಈ ವಿಡಿಯೋ ನೋಡಿ ನಿಮ್ಮ ಮನೆಯ ನಿರ್ಮಾಣಕ್ಕೆ ಪ್ರೇರಣೆ ಪಡೆಯಬಹುದು. ನಿಖರವಾದ ಅಳತೆ ನಿಮ್ಮ ಗ್ರಾಮ ಪಂಚಾಯತ್ ಆವಾಸ್ ಯೋಜನೆ ಮೂಲಕ ಅನುಮೋದನೆ ಪಡೆದ ಯೋಜನೆಗೆ ಅವಲಂಬಿತವಾಗಿರುತ್ತದೆ. ಹಾಗೆ ಈ ಸರಳವಾದ ಮನೆ ಪ್ಲಾನಿಂಗ್ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.